ನಮಸ್ಕಾರ ಅಜ್ಜರ.
ನಮಸ್ಕಾರ ದ- ನಮಸ್ಕಾರಪ್ಪ.
ಹಾ ಯಪ್ಪ, ನಿನ್ ಪರಿಚಯ ಮಾಡ್ಕೊಡು.
ಹ್ಮ್. ನನ್ನ ಪರಿಚಯ ವಣಗೇರಿ ಕಲ್ಯಾಣಪ್ಪ ಅಂತಂದು.
ಒಣ- ಈ ಗುತ್ತೂರಿಗೆ ಬಂದ ವಣಗೇರಿ ಕಲ್ಯಾಣಪ್ಪ ಅಂದ್ಬಿಟ್ರ ತೋರಿಸ್ತಾರ.
ವಣಗೇರಿ. ಹಾ. ಹ್ಮ್ ಹ್ಮ್ ಹಾ, ಆಯ್ತು.
ಹಾ.
ಏನ್ರಿ,
ಯಪ್ಪ, ಗುತ್ತೂರು ಅಜ್ಜನ ಬಗ್ಗೆ ಏನ್ ಹೇಳ್ತೀರಪ್ಪ?
ನಾನ ಒಂದು ಪದ ಆಡ್ಬೇಕಂತ ಒಂದ್ ತೀರ್ಮಾನ ಮಾಡೀನಿ.
ಗುತ್ತೂರು ಹನುಮಂತಪ್ಪ ಅನ್ಬೇಕನಪ್ಪ. ಹಾ, ಹನುಮಪ್ಪನದೇ ಆಡ್ತೇಪ್ಪ.
ಹನುಮಪ್ಪನ ಪದನ, ಮತ್ತೇನ ಬೇರೆ ಅಲ್ಲ, ಹನುಮಪ್ಪಂದ.
ಎಂತ ಭಕ್ತ ಸಿಕ್ಕವಯಪ್ಪ ನನಗ.
ಹ್ಮ್.
ಹಾಡಪ್ಪ.
ಗುತ್ತೂರ ಊರು ಚಂದ ಮಾರುತೇಶನ ಕರುಣೆಯಲಿಂದ ಬಂದ ಬಂದ ಭಕ್ತರಾಗಿ ಹೋದರ ಆನಂದ. ಬಂದ ಬಂದ ಭಕ್ತರಾಗಿ ಹೋದರ ಆನಂದ. ಮಾರುತೇಶ ನಿನ್ನ ಮಹಿಮೆ ನಾಡಿಗೆ ದೊಡ್ಡದಪ್ಪ, ನಿನ್ನ ಮಹಿಮೆ ದೂರ ದೂರ ಆಯಿತಪ್ಪ ವಾಯಿನ, ನಿನ್ನ ಸರಿ ಯಾರಿಲ್ಲಪ್ಪ, ಶಿವನ ಸರಿಯಾಗಿ ನಡೆದೆಯಪ್ಪ. ನಿನ್ನ ಸರಿ ಯಾರಿಲ್ಲಪ್ಪ, ಶಿವನ ಸರಿಯಾಗಿ ನಡೆದೆಯಪ್ಪ.
ಕ್ಲಿಯರ್ ಐತಲ್ಲ?
ಗುತ್ತೂರ ಊರು ಚಂದ ಮಾರುತೇಶನ ಕರುಣೆಯಲಿಂದ ಬಂದ ಬಂದ ಭಕ್ತರ ಆಗಿ ಹೋದರ ಆನಂದ. ಬಂದ ಬಂದ ಭಕ್ತರ ಆಗಿ ಹೋದರ ಆನಂದ. ಮಾರುತೇಶ ನಿನ್ನ ಕರುಣೆ ಭಕ್ತರ ಮ್ಯಾಲೆ ಇರಲಿ ಅಂತ ದೂರ ದೂರಲಿಂದ ಬಂದು ಬೇಡಿಕೊಂತರ ಮನ ಪೂರ. ದೂರ ದೂರಲಿಂದ ಬಂದು ಬೇಡಿಕೊಂತರ ಮನ ಪೂರ. ಬೇಡಿಕೊಂಡ ಭಕ್ತರಿಗೆ ಬೇಡಿದ್ದ ಕೊಟ್ಟೆಯಪ್ಪ, ನಿನ್ನ ಮಹಿಮೆ ದೊಡ್ಡದಪ್ಪ, ದೇಶದೊಳಗ ಹೆಸರದಿತಪ್ಪ, ನಿನ್ನ ಸರಿ ಯಾರಿಲ್ಲಪ್ಪ, ನಿನಗ ಸೀರ ಬಾಗುವೆನಪ್ಪ. ನಿನ್ನ ಸರಿ ಯಾರಿಲ್ಲಪ್ಪ, ನಿನಗ ಸೀರ ಬಾಗುವೆನಪ್ಪ. ಗುತ್ತೂರ ಊರು ಚಂದ ಮಾರುತೇಶನ ಕರುಣೆಯಲಿಂದ ಬಂದ ಬಂದ ಭಕ್ತರ ಆಗಿ ಹೋದರ ಆನಂದ. ಬಂದ ಬಂದ ಭಕ್ತರ ಆಗಿ ಹೋದರ ಆನಂದ. ಮಕ್ಕಳಿಲ್ಲದ ಭಕ್ತರ ಬಂದು ಬೇಡಿಕೊಂತರ ಮಕ್ಕಳ ಫಲನ, ಅವರಿಗೆ ಸಂತಾನ ಕೊಟ್ಟು ಕಳಸತೀದಿ ಮಾರುತೇಶ. ಅವರಿಗೆ ಸಂತಾನ ಕೊಟ್ಟು ಕಳಸತೀದಿ ಮಾರುತೇಶ.
ಪ್ರತಿ ಅಮಾವಾಸ್ಯೆಗೊಮ್ಮೆ ಗಾಳಿ ದೆವ್ವ ಬರ್ತಾವಪ್ಪ, ಅವರ ಮೈಯಲ್ಲಿ ಒಕ್ಕೋ ನೀನು ಓಡಿಸಿ ಬಿಡತೀಯಪ್ಪ. ನಿನ್ನ ಸರಿ ಯಾರಿಲ್ಲಪ್ಪ, ನಾಡಿನೊಳಗ ಹೆಸರದಿಯಪ್ಪ. ನಿನ್ನ ಸರಿ ಯಾರಿಲ್ಲಪ್ಪ, ನಾಡಿನೊಳಗ ಹೆಸರದಿಯಪ್ಪ. ಗುತ್ತೂರ ಊರು ಚಂದ ಮಾರುತೇಶನ ಕರುಣೆಯಲಿಂದ ಬಂದ ಬಂದ ಭಕ್ತರ ಆಗಿ ಹೋದರು ಆನಂದ. ಬಂದ ಬಂದ ಭಕ್ತರ ಆಗಿ ಹೋದರು ಆನಂದ. ಪ್ರತಿದಿನ ರಜಾಂಗಳ ಬಂದ ಭಕ್ತರ ಅಂತಾರಪ್ಪ, ಅಂದು ಅವರ ಪಾವನವಾಗಿ ತಮ್ಮ ಊರಿಗೆ ಹೋಗುತ್ತಾರಪ್ಪ. ಅಂದು ಅವರ ಪಾವನವಾಗಿ ತಮ್ಮ ಊರಿಗೆ ಹೋಗುತ್ತಾರಪ್ಪ. ಮಾರುತೇಶ ನಿನ್ನ ಪವಡ ಇಲ್ಲಿಗೆ ಮುಗಸೀನಪ್ಪ, ವನದ ಕೆರೆಯ ಕಲ್ಯಾಣಪ್ಪ ಪದ ಮಾಡಿ ಆಡನಪ್ಪ. ತಪ್ಪು ಇದ್ದರ ನೀನು ನನಗ ಕ್ಷಮ ಮಾಡಬೇಕಪ್ಪ, ತಪ್ಪು ಇದ್ದರ ನೀನು ನನಗ ಕ್ಷಮ ಮಾಡಬೇಕಪ್ಪ. ಗುತ್ತೂರ ಊರು ಚಂದ ಮಾರುತೇಶನ ಕರುಣೆಯಲಿಂದ ಬಂದ ಬಂದ ಭಕ್ತರ ಆಗಿ ಹೋದರು ಆನಂದ.
ನಮಸ್ಕಾರ ಇದ್ದಾರ.
ನಮಸ್ಕಾರ.
ಎಂತ ಹಾಡು ಹಾಡಿದಪ್ಪ, ಭಾರಿ.
ಹಾ,
ಈ ಹಾಡು ಕೇಳಿದ್ರ ಭಕ್ತಿ ಹುಟ್ಟುತ್ತ
ಹಾಡು ಕೇಳಿದ್ರೆ ಭಕ್ತಿ ಹುಟ್ಟುತ್ತ.
ಅಂತ ಹಾಡುದು.
ಅದು ಈತಂದ ಏನಾರ ಬಿಟ್ಟಾಗೈತೇನಪ್ಪ ಹಾಡು?
ಏನ್ ನೀ- ನೀನ್ ಹಿರಿಯತ, ನೀ ನಮ್ಗೆ ಏನ್ ಕಲಿಸ್ಕೊಡ್ತೀವಿ ಅದೇ ನಮಗ್ ಮಾರ್ಗದರ್ಶನ. ಹ
ಹಂಗಲ್ಲಪ್ಪ, ಈತಂದ ಏನ್ ನಡೀತಕ್ಕಂಥದ ಈಗ ನಾವು ಅದನ್ನ ಹೇಳಿರೋದು ಈಗ, ಹೌದಾ?
ಹ ನೀವ್ ಅದನ್ನೇ ಹೇಳಿದ್ರಿ ಈಗ. ಹೌದೌದೌದು, ಅದೇ ಈ ಸಾಹಿತ್ಯ ಅದ್ರೊಳಗ ಇದೇ ಇದೇ ಇದೆ ಎಲ್ಲ.
ಈಗ ಹನುಮ ಹನುಮಪ್ಪಂದ ಪ್ರತಿನಿತ್ಯ ಏನು ಸೇವೆ ಆಗುತ್ತೆ, ಈಗ ಇಲ್ಲಿ ಜನ ಇರ್ತಾರ, ಅವರು ಸೇವೆ ಮಾಡ್ತಾರ.
ಈಗ ನೀವ್ ಹೇಳಿರೋ ಸಾಹಿತ್ಯ ಎಲ್ಲ ಇದ್ರೊಳಗ ಐತಿ. ಹ್ಮ್ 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 ಹ್ಮ್
ಪ್ರತಿನಿತ್ಯ ರಜಾಂಗಳ ಇಲ್ಲಿಂದ ಅಲ್ಲಿವರೆಗೆ ಅವರ ಎಲ್ಲ ಕಾರ್ಯಕ್ರಮ, ಹೌದಾ?
ಹ್ಮ್ ಹ್ಮ್ ಹ್ಮ್
ಈ ಅಮಾವಾಸ್ಯೆ ಬಂತ ನಮ್ಮ ಮನಾಗ ಒಂದೇನ ಹೆಣ್ಮಕ್ಳಿಗೆ ಆಗ್ಲಿ ಯಾರಿಗೆ ಆಗ್ಲಿ ಗಾಳಿ ಬಂತಂತ ಇಲ್ಲಿ ಕರ್ಕೊಂಬರ್ತಾರ.
ಹ್ಮ್ ಹ್ಮ್
ಆತ ಯಾರನ್ನ ಕರ್ಸೇನಲ್ಲ, ಯಾರ ಹನುಮಪ್ಪ ತನ್ನ ಪಾಡಿಗೆ ತಾನ ಹನುಮಪ್ಪನ ಆತ್ನ ಗಾಳಿನ ಆತ್ನ ಆತ್ನ ಓಡಿಸಿ ಬಿಡ್ತಾನ, ಆತ್ನ ಓಡಿಸಿ ಬಿಡ್ತಾನ.
ಹ್ಮ್ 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 ಅದನ್ನ ಓಡಿಸ್ಬಿಡ್ತಾನ, ಎಲ್ಲ ಪರಿಹಾರ ಆಗ್ಬಿಡುತ್ತ.
ಯಾರು ಬೇಕಾಗಿಲ್ಲ ಅದು.
ಹಾ ಹಾ
ಒಂದು ತಾಯ್ತ ಬೇಕಾಗಿಲ್ಲ, ತನ್ನ ಅಂತರ ಬೇಕಾಗಿಲ್ಲ, ಮಂತ್ರ ಬೇಕಾಗಿಲ್ಲ.
ನಿಮ್ಗೆ ಎಷ್ಟು ವಯಸ್ಸೀಗ?
ನನಗ ಅರವತ್ತೇಳು ನಡಿತೇವ ನೋಡಪ್ಪ, ನನಗ ಅರವತ್ತೇಳು ನಡಿತೇವ ನನಗ.
ಅರವತ್ತೇಳು ವಯಸ್ಸು. ಹಾ, ಇಷ್ಟು ವಯಸ್ಸಾಗ್ಯಾವು.
ಹ್ಮ್ ಹಾ
ಏನು ದೈವ ಅಂದ್ರೆ ಏನು, ಭಕ್ತಿ ಅಂದ್ರೆ ಏನು?
ದೈವ ಅಂದ್ರ ಏನಂದ್ರ, ದೈವ ಅಂದ್ರೆ ಒಬ್ಬವನ ಇದ್ರು ದೈವನ.
ಹಾ,
ಇವತ್ ನನ್ನ ಬುದ್ಧಿ ಹೋಗೈತೆ ಅಂದಾಗ ನೀನು ಒಬ್ಬ ಬಂದ್ ಬುದ್ಧಿ ಹೇಳ್ತಾನಂದ್ರ ಅದ ದೈವ.
ಅದೇ ದೈವ.
ನೂರ್ ಮಂದಿ ಬಂದ್ ಹೇಳಿದ್ರ ಅದು ದೈವ ಅಲ್ಲ. ದೈವ ಅಂದ್ರೆ ಒಬ್ಬ ನನ್ ಬುದ್ಧಿ ಹೇಳ್ತಾನ ಅವ ದೈವ ಅವ. ಹೌದಾ? ಏನಪ್ಪ, ಈಗ ಹನುಮಪ್ಪನ ಚರಿತ್ರೆನ ನಾನೊಂದು ನಾಲ್ಕು ನುಡಿ ಅದನ್ನ ಸೇವೆ ಮಾಡೀನಿ.
ನೀವೇ ಬ ಹಾ ಹಾ ನೀವೇ ಬರ್ದಿರೇನಪ್ಪ ಇದನ್ನ?
ಇದು ನಾನ ಸ್ವಂತ ಮಾಡೀನಿ.
ಅದ್ ಓದಿರೋದೇ ನೀವು?
ಮತ್ ನಾನು ಓದೇ ಇಲ್ಲ, ನಾ ಸಾಲಿಗೆ ಹೋಗಿಲ್ಲ.
ಓದೇ ಇಲ್ಲ. ಮತ್ ಹೆಂಗ್ ಬರ್ಸಿದ್ರಿ? ಮೊಮ್ಮಕ್ಕಳ ಕಲೆ ಬರ್ಸಿರೇನ?
ಇದು ಇದು ನೋಡಪ್ಪ,
ಹ್ಮ್.
ನಾನು ನಮ್ಮೂರ್ ಬಸವಣ್ಣಂದು ಕಲ್ಯಾಣ ಬಸಪ್ಪಂದು ಒಂದು ಪದ ಮಾಡಿದ್ದೆ ಪದ ಮಾಡಿದ್ದೆ.
ಹಾ ಹಾ
ಈತಲ್ಲಿ ಇಲ್ಲಿಗೆ ನಾನು ಸೋಮವಾರ ದಿವಸ ಸೇವೆ ಮಾಡಕ್ಕಂತ ಬರ್ದಿದ್ವಿ.
ಹಾ ಹಾ ಹಾ
ಏನು ಫಲಕ್ ಚೌಕ ಯಾರ್ದು ಬಸವಣ್ಣಂದು ಪಕ್ಕದಾಗ ಅದಾನಲ್ಲ ಆತಂದ ಬರ್ದಿದ್ನಲ್ಲ.
ಹಾ
ಬರೋ ರೋಗನ ಇಲ್ಲಿ ಒಬ್ಬ ತಳವಾರ ಶೇಖಪ್ಪ ಅಂತ ಅದಾನ ಹುಡುಗ.
ಹಾ ಹಾ
ಅವ ನಾವು ಕರೆದ್ನಂದ್ರ ಅಲ್ಲಿಗೆ ಹೋಗಿ ಒಣಗೇರಿ ಇಳ್ಸೋದು ಬರೋದು.
ಹ್ಮ್
ಮಾ ಎಲ್ಲಾರು ನನಗೆ ಈಗ ಹೊಸರು ಒಂದೇದಾರ ಆಗ್ಬಿಟ್ರಿ ಇಲ್ಲಿ.
ಹಾ ಹಾ
ಯಾರೋ ಗುತ್ತೂರು ಅಂತಕ್ಕದ್ದ ಒಣಗೇರಿಗಿಂತ ಹೆಚ್ಚಾಗಿ ಇಲ್ಲಿ.
ಹೆಚ್ಚ ನೀವು ಒಣಗೇರಿಯರ ಇಲ್ಲೇ ಮಗ್ಲ?
ಹೌದಾ? ಅಲ್ಲಪ್ಪ, ಬರೇ ನಿಮ್ಮೂರ್ ಬಸವಣ್ಣಂದ ಪದ ಮಾಡಿ ನೀನು, ಮತ್ತೆ ಹನುಮಪ್ಪ ಇಷ್ಟ ಪ್ರಬಲ ಏನೋ ಯಾಕೆ ಮಾಡ್ಬಾರ್ದು ನೀನು ಅಂದ ಅಂದ.
ಹ್ಮ್ ಹ್ಮ್
ಅವಾಗ ನಾನು ಮಾಡಿಬಿಡ ಅಂತ ಅಡಿಯ ಶೇಖಪ್ಪ ಅಂತಂದ ಒಂದ್ ಇದು ನಾಲ್ಕು ನುಡಿ ಮಾಡಿ ಕಾಯಂ ಇಲ್ಲಿ ಉಪಯೋಗಿಸ್ ಅದನ್ನ.
ಬುಕ್ದ ಬುಕ್ದ ಬರ್ಸಿರೇನ? ಇಲ್ಲ, ಇದನ್ನ ನೀವೇ ಹಾಡಾರು.
ಇಲ್ಲ ಇಲ್ಲ, ಯಾ ನಾನೇ ಸ್ವಂತ ನನ್ನ ಹೃದಯದೊಳಗಿಂದ ನಾನು ಹಾಡೋದು.
ಓಕೆ ಓಕೆ, ಸೂಪರ್ ಇತ್ತು ಹಾಡು, ಬಹಳ ಚಂದ ಇತ್ತು.
ಬರೆಸಿಲ್ಲ ಬರೆಸಿಲ್ಲ. ಅದು ನಿಮಗ್ ಗೊತ್ತದ, ನೀವೇನ್ ಕೇಳ್ತಿರಲ್ಲ ನಿಮಗ್ ಗೊತ್ತ.
thank you ಅಜ್ಜ, ನಮಸ್ಕಾರ. ಓಕೆ ಓಕೆ, ನಮಸ್ಕಾರ.
ಹ್ಮ್ ಅದೇನು.
ಯಲಬುರ್ಗಾ ಗುತ್ತೂರು ತಾಲೂಕು.
ಹಾ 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 ನೀವೇನ್ ಮಾಡ್ತೀರಪ್ಪ?
ಇಲ್ಲಿ ಕಾಯಿ ಮಾರ್ತೀರಿ
ಏನ್ ಕಾಯಿ ಇದು? ಏನ್ ಕಾಯಿ ಮಾರಕತ್ತಾರಲ್ಲ ಎಲ್ಲಾರು ಕಾಯಿ ಮಾರ್ತಾರಲ್ಲ, ಏ, ಕುಡಿಲಿಕ್ಕ
ಎಳೀರಿ ಇದು. ಇಲ್ರಿ ಇದು ಅಂತರಕಾಯಿ ಕಟ್ಟೋದು. ಮನೆಯಲ್ಲಿ ಬೇಡ್ಕೊಂಡಿರ್ತಾರಲ್ಲ, ಮನೆಯಲ್ಲಿ ಬೇಡ್ಕೊಂಡಿರ್ತಾರಲ್ಲ, ಮಂತ್ರಕಾಯಿ ಮಂತ್ರಿಸ್ಕೊಂಡು ಒಳ್ಳೇದಾಗತ್ತಂತ ಅವ್ರ ಅಂತರಕಾಯಿ ತಗೊಂಡು ಮನೇಲಿ ಕಟ್ತಾರೆ.
ಗೊತ್ತಾಗಲ್ಲ ನಮಗ, ಹೇಳ್ಬೇಕು ನೀವೆಲ್ಲ ಅಂತದ್ದು. ಹಾ ಹಾ ಹಾ. ಈ ನೀವ ಮಂತ್ರಿಸ್ಕೊಡ್ತೀರ?
ಇಲ್ರಿ ಅಲ್ಲಿ ಕೂಡ ಇದು ಅಜ್ಜಾರ್ ಇರ್ತಾರೆ.
ಅಲ್ಲಿ ಮಂತ್ರಿಸ್ಕೊಡ್ತಾರೆ, ಪೂಜಾರ ಮಂತ್ರಿಸ್ಕೊಡ್ತಾರೆ.
ಹ್ಞೂನ್ರಿ, ಹ್ಮ್ ಪೂಜಾರಿ ಅಷ್ಟೇ ರೀ.
ನೀವು ಕರು ಕೊಡೋದು ಅಷ್ಟೇ. ಹೆಂಗೊಂದ್ ಕೊಡ್ತೀರಿ ಕಾಯಿ?
ಇಲ್ಲಿ ಐವತ್ತು ಮೂವತ್ತು ಹಿಂಗ್ ಕೊಡ್ತಾರೆ ಲಾಸ್ಟ್.
ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಒಂದ್ ಕೊಡ್ತೀರಿ.
ಹ್ಮ್
ಓಕೆ ಓಕೆ, ಇವು ಎಷ್ಟು ಇವು? ಇವು
ಇವು ಅನ್ರಿ ಐವತ್ತು ರೂಪಾಯಿ ರೀ.
ಐವತ್ತು, ಅವು ಹಾ, ನಲವತ್ತೈವತ್ತು.
ಇವು ನಲ್ವತ್ತು ಐವತ್ತು ಹಿಂಗ್ ಕೊಡ್ತಾರೆ. ಹ್ಮ್.
ಇದು ಯಾಕೆ ಇಷ್ಟು ಪ್ರಸಿದ್ಧ ಆತಂದ್ರ, ಈತ ಈಶಪ್ಪ ಮಾನಪ್ಪ ಆಚಾರ್ಯ ಅಂತ ಇಟಿಗೇರಿ ಸ್ಥಾಪನೆ ಮಾಡಿರ್ತಾನೆ. ಇಟಿಗೇರಿ ಮೂರ್ತಿ ಇದ್ದಾನೆ ದೇವ್ರಿ.
ದೇವ್ರನ್ನ ಹಾ ಹಾ
ಈಶಪ್ಪ ಅಂತಂದ್ ಇಟಿಗೇರಿ ಅವ್ರ. ನಮ್ಮ ಅಜ್ಜಾರ್ ಹೇಳ್ತಿದ್ರು, ನಮ್ಮ ತಂದೆ, ನಮ್ಮ ಅಪ್ಪರ ತಂದೆ ಅವ್ರ.
ಹಾ.